Hi guys, welcome back to Likitha Vakil Gowda YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸುಮಾರು ದಿವಸಗಳೇ ಆಯಿತು ನಾನು ವ್ಲಾಗ್ ಅಪ್ಲೋಡ್ ಮಾಡಿರಲಿಲ್ಲ, ಯಾಕೆಂತಂದರೆ ಎಕ್ಸಾಮ್, ಇಂಟರ್ನ್ಶಿಪ್ ಅಂತೆಲ್ಲ ಇತ್ತು. ಸೊ ಇವಾಗ ನನ್ನ ಎಕ್ಸಾಮ್ಸ್ ಕೂಡ ಕಂಪ್ಲೀಟ್ ಆಗಿದೆ, ಹಾಗಾಗಿ ವ್ಲಾಗ್ನ ಇನ್ಮೇಲೆ ಕಂಟಿನ್ಯೂಸ್ ಆಗಿ ಮಾಡ್ತೀನಿ. ಆ್ಯಂಡ್ ರಾತ್ರಿ ಟಿಫನ್ ಊಟ ಮಾಡೋಕ್ಕಾಗಿರಲಿಲ್ಲ, ಸ್ವಲ್ಪ ಅಷ್ಟೇ ತಿಂದಿದ್ದೆ. ಸೊ ಹೊಟ್ಟೆ ಹಶ್ವಾಗ್ತಾಯಿದೆ, ಫಸ್ಟ್ ಊಟ ಮಾಡಿಬಿಡ್ತೀನಿ, ಟಿಫನ್ ಮಾಡಿಬಿಡ್ತೀನಿ, ಆಮೇಲೆ ಬೇರೆ ಏನು ಕೆಲಸ ಇದೆಯೋ ಅದು ನೋಡ್ಕೊತೀನಿ. ಆ್ಯಂಡ್ ಅನದರ್ ಥಿಂಗ್ ಏನು ಅಂತಂದರೆ, ಇವತ್ತು ನೈಟು ನಾವು ಚಿಕ್ಕಮಗಳೂರು ಟ್ರಿಪ್ಪಿಗೆ ಹೊರಡ್ತಾ ಇದ್ದೀವಿ. ಫ್ರೆಂಡ್ಸ್ ಗ್ರೂಪ್ ಹೊರಡ್ತಾ ಇರೋದು. ಸೊ ಅದಕ್ಕೂ ಪ್ಯಾಕಿಂಗ್ ಎಲ್ಲ ಮಾಡಬೇಕು. ನಾನು ಏನೂ ತಲೆ ಕೆಡಿಸ್ಕೊಂಡಿಲ್ಲ. ಇವತ್ತು ಪ್ಯಾಕಿಂಗ್ ಎಲ್ಲ ಮಾಡಿಕೊಂಡು ರೆಡಿ ಆಗಬೇಕು. ಸೊ ಜಸ್ಟ್ ನಾರ್ಮಲ್ ವ್ಲಾಗ್. ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ನಾನು ರಾತ್ರಿ ಸರಿಯಾಗಿ ಊಟ ಮಾಡೋಕ್ಕಾಗಿರಲಿಲ್ಲ, because ನನ್ನ ತಮ್ಮ ಏನೋ ಕಿತಾಪತಿ ಮಾಡ್ತಾ ನಂಗೆ ಊಟನೇ ಮಾಡೋಕ್ಕಾಗಿರಲಿಲ್ಲ. ಸೊ ಹೊಟ್ಟೆ ಹಸಿತಾಯಿತು ಅಂತ ಫಸ್ಟ್ ಊಟ ಮುಗಿಸಿ ಎಲ್ಲ ಕೆಲಸ ಮುಗಿಸ್ಬಿಟ್ಟು ಫ್ರೆಶ್ ಅಪ್ ಆಗಿ ಬಂದೆ. ಆ್ಯಂಡ್ ನಿವ್ಯಾದು daily sunscreen light weight moisturiser cream with U V protection face and body cream ಇದು ಚೆನ್ನಾಗಿದೆ. ಅದು ಆ್ಯಕ್ಚುಲಿ ಚೆನ್ನಾಗಿದೆ ತುಂಬ. ಇದರಲ್ಲಿ ಇನ್ನೊಂದು ಬರುತ್ತೆ ನಾರ್ಮಲ್ ಮಾಯ್ಶ್ಚರೈಸರ್ ನಿವ್ಯಾದು, ಅದು ಚೆನ್ನಾಗಿದೆ. ನೀವು ಟ್ರೈ ಮಾಡ್ತೀನಿ ಅಂತಂದರೆ ಟ್ರೈ ಮಾಡಿ. ನನಗಂತೂ ಎರಡು ಕ್ರೀಮ್ ಇಷ್ಟ ಆಗಿದೆ. ಫ್ರೆಶ್ ಅಪ್ ಆಗಿದ್ದಾಯಿತು. ಪೂಜೆಗೆ ರೆಡಿ ಮಾಡಿಕೊಂಡು ಪೂಜೆ ಮಾಡಿಬಿಟ್ಟು ಆಮೇಲೆ ನನ್ನ ಪ್ಯಾಕಿಂಗ್ ಕೆಲಸ ಏನಿದೆಯೋ ಅದನ್ನು ಸ್ಟಾರ್ಟ್ ಮಾಡಬೇಕು. ಸೊ ಬನ್ನಿ ಬೇಗ ಬೇಗ ಪೂಜೆ ಮುಗಿಸ್ಬಿಡೋಣ. ಸೊ ಬೇಗ ಬೇಗ ಪೂಜೆ ಎಲ್ಲ ಮುಗಿಸಿ ಆ್ಯಂಡ್ ನಾವು ಅವತ್ತಿನ ನೈಟೇ ಹೊರಡಬೇಕಿತ್ತು ಟೆನ್ ಓ ಕ್ಲಾಕಿಗೆ. ನಾನು ಏನಂದರೆ ಏನೂ ಪ್ಯಾಕ್ ಮಾಡಿರಲಿಲ್ಲ. ಆ್ಯಂಡ್ ನಮ್ಮ trip ಪ್ಲ್ಯಾನ್ ಆಗಿದ್ದಿದ್ದು ಫಾರ್ ತ್ರೀ ಡೇಸ್. ಇಲ್ಲಿ ನಾನು ನಮ್ಮಮ್ಮ ಸಾಂಬಾರಿಗೆ ಒಗ್ಗರಣೆ ಹಾಕೊಂಡ್ರು ಅಂದ್ಬಿಟ್ಟು ಒಗ್ಗರಣೆಯಲ್ಲಿ ಹಾಕಿ ಊಟ ಎಲ್ಲ ಮುಗಿಸಿ ಆದಮೇಲೆ ನಾನು ಪ್ಯಾಕಿಂಗ್ ಸ್ಟಾರ್ಟ್ ಮಾಡಿದ್ದು. ಯಪ್ಪ, ಪ್ಯಾಕ್ ಮಾಡೋದು ಇಷ್ಟು ಕಷ್ಟ ಅಂತ ನನಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ. Because ನಾನು ಯಾವತ್ತೂ ನನ್ನ ಬ್ಯಾಗ್ ಪ್ಯಾಕ್ ಮಾಡ್ತಿರಲಿಲ್ಲ, ಎಲ್ಲ ಬಟ್ಟೆ ತೆಗ್ದು ಹಾಕ್ತಿದ್ದೆ. ಅಮ್ಮ ಯಾವುದು ಅವ್ರಿಗೆ ಇಷ್ಟ ಆಗುತ್ತೋ ಅದನ್ನು ಎತ್ಕೊಂಡು ಬರೋರು. ಪ್ಯಾಕಿಂಗ್ is too hard ಅಂತ ಅನಿಸ್ತು ನನಗೆ. ಊಟ ಆಯಿತು, ಇವಾಗ ಪ್ಯಾಕಿಂಗ್ ಸ್ಟಾರ್ಟ್ ಮಾಡಬೇಕು. ಎರಡು ಬ್ಯಾಗ್ ಅಂತ ಅಂದ್ಕೊಂಡಿದ್ದೀನಿ. ಶೂ ಒಂದು ಚಿಕ್ಕ ಬ್ಯಾಗಿದೆ, ಎಲ್ಲ ಸೇರಿಸಿ ಅದರಲ್ಲೇ ಇಡಿಸಿದ್ರೆ ಅದೇ ಬ್ಯಾಗ್ ತೊಗೊತೀನಿ, ಇಲ್ಲ ಅಂತಂದರೆ ಬೇರೆ ಬ್ಯಾಗ್ ತೊಗೊಳ್ಬೇಕು. ಇದು ನಂದು ಚಿಕ್ಕ ಬ್ಯಾಗು. ಇದರಲ್ಲೇ ಅಕಸ್ಮಾತ್ ಶೂ ಎಲ್ಲ ಇಡಿಸ್ತು ಅಂತಂದರೆ I'll be carrying this. Shoe ಇಡಿಸಿಲ್ಲ ಅಂತಂದರೆ I have to carry this one, because ಇದು ಚಿಕ್ಕದು, ಶೂ ಇಡಿಸುತ್ತೋ ಇಲ್ವೋ ಅಂತ ಗೊತ್ತಿಲ್ಲ, ನೋಡ್ಬೇಕು ಒಂದ್ಸಲಿ. ಇಡಿಸಿಲ್ಲ ಅಂತಂದರೆ again have to shift for this one. ನೋಡೋಣ ಹೇಗಾಗುತ್ತೆ ಅಂತ. ಆ್ಯಂಡ್ ನಾನು ಲಾಸ್ಟಲ್ಲಿ ಫೈನಲ್ ಆಗಿ ಪ್ಯಾಕ್ ಮಾಡಿದ್ದು ಬ್ಲ್ಯಾಕ್ ಕಲರ್ ಬ್ಯಾಗಿಗೆ. ಎರಡು ಮೂರು ಸಲ ಚೇಂಜ್ ಮಾಡಿದೆ ವೈಟ್ ಬ್ಯಾಗ್ ಬ್ಲ್ಯಾಕ್ ಬ್ಯಾಗ್ ಅಂತ, because ನಾನು ಶೂ ಇಡಿಸ್ತಾ ಇರಲಿಲ್ಲ. ನಂಗೆ ಶೂ is mandatory, because ನಾವು ಟ್ರೆಕ್ಕಿಂಗ್ ಕೂಡ ಪ್ಲ್ಯಾನ್ ಮಾಡಿದ್ರಿಂದ ಶೂ ಮ್ಯಾಂಡೇಟ್ರಿಯಾಗಿ ಬೇಕೇ ಆಗಿತ್ತು ಅಂತ ಅಂದ್ಬಿಟ್ಟು ಲಾಸ್ಟಲ್ಲಿ ಫೈನಲಿ ಬ್ಲ್ಯಾಕ್ ಬ್ಯಾಗ್ ಆ್ಯಂಡ್ ನಂದೊಂದು ಕಾಲೇಜ್ ಬ್ಯಾಗ್ ಏನಿತ್ತು ಅದರಲ್ಲೇ ಎಷ್ಟಾಗುತ್ತೋ ಅಷ್ಟು ಪ್ಯಾಕ್ ಮಾಡ್ಕೊಂಡಿದ್ದೆ.
ಇದಾಗಿತ್ತು ಇವತ್ತಿನ ವ್ಲಾಗ್. ಇವತ್ತಿನ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.